ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಅಂಗದನು ರಾವಣನ ಬಳಿಗೆ ದೂತನಾಗಿ ಹೋಗುವುದು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಸುಗ್ರೀವನು ಹಿಂದಿನ ಅಧ್ಯಾಯದಲ್ಲಿ ದೂರದಿಂದಲೇ ರಾವಣನನ್ನು ಕಂಡವನೇ ನೇರವಾಗಿ ರಾವಣನ ಮೇ ಉಪ್ಪರಿಗೆಗೆ ನೆಗೆದು ಆತನೊಡನೆ ಮಲ್ಲಯುದ್ಧವನ್ನು ಮಾಡಿ ಆತನ ಕಿರೀಟವನ್ನು ಬೀಳಿಸಿ ಆತ ಮಾಯಾಯುದ್ಧವನ್ನು ಆರಂಭಿಸುತ್ತಿದ್ದಂತೆ ಮತ್ತೆ ತಿರುಗಿ ಹಾರಿ ಸುವೇಲ ಪರ್ವತಕ್ಕೆ ಬಂದು ಶ್ರೀರಾಮನೊಡನೆ ಸೇರಿಕೊಂಡಿದ್ದಾನೆ. ಆಮೇಲೆ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸುಗ್ರೀವನನ್ನು ಕುರಿತು, ಸುಗ್ರೀವ, ನೀನು ಇಂಥ ಕೃತ್ಯವನ್ನು ಮಾಡಬಹುದೇ? ನನ್ನೊಡನೆ ಮಂತ್ರಾಲೋಚನೆಯನ್ನು ಮಾಡದೆ ಲಂಕಾಪಟ್ಟಣಕ್ಕೆ ಹೋಗಬಹುದೇ? ಅರಸರು ಇಂಥ ಸಾಹಸ ಕೃತ್ಯವನ್ನು ಮಾಡಬಾರದು. ನೀನು ಯಾರೊಡನೆಯೂ ಹೇಳದೆ ಲಂಕಾಪಟ್ಟಣಕ್ಕೆ ಹೋಗಿ ಸಮಸ್ತ ಕಪಿ ಬಲಕ್ಕೂ ಸಂಶಯವನ್ನು ಉಂಟು ಮಾಡಿದೆ. ನೀನು ಒಬ್ಬನಾಗಿ ಬಹುಮಂದಿ ಶತ್ರುಗಳಿದ್ದೆಡೆಗೆ ಹೋಗಿ ಇಂಥ ಕೃತ್ಯವನ್ನು ಮಾಡಿದಾಗ ನಿನಗೇನಾದರೂ ಒಂದು ವಿಪತ್ತು ಬಂದಿದ್ದರೆ ನನಗೆ ಸೀತಾದೇವಿಯಿಂದೇನು ಪ್ರಯೋಜನ? ನನ್ನ ತಮ್ಮಂದಿರಾದ ಭರತ ಶತ್ರುಘ್ನರಿಂದೇನು ಪ್ರಯೋಜನ? ಕಡೆಗೆ ನನ್ನ ಶರೀರವು ಇದ್ದೇನು ಪ್ರಯೋಜನ? ನೀನು ಲಂಕಾಪಟ್ಟಣಕ್ಕೆ ಹೋಗಿ ವಿಪತ್ತಿಗೆ ಸಿಕ್ಕಿದ್ದರೆ ನಾನು ರಾವಣನನ್ನು ಪುತ್ರ ಮಿತ್ರ ಬಲ ಸಮೇತವಾಗಿ ಸಂಹರಿಸಿ ಲಂಕಾಪಟ್ಟಣವನ್ನು ವಿಭೀಷಣನಿಗೆ ಕೊಟ್ಟು ನನ್ನ ರಾಜ್ಯವೆಲ್ಲವನ್ನು ಭರತನ ವಶ ಮಾಡಿ ಶರೀರವನ್ನು ಬಿಡಬೇಕೆಂದು ನಿಶ್ಚಯಿಸಿಕೊಂಡಿದ್ದೆನು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸುಗ್ರೀವನು, ಶ್ರೀರಾಮ, ನನ್ನ ಸಾಮರ್ಥ್ಯವೇನೆಂಬುದು ನನಗೆ ತಿಳಿಯದೆ ನನ್ನ ಪ್ರಾಣ ಸಖನಾದ ನಿನ್ನ ಪಟ್ಟದ ರಾಣಿಯನ್ನು ಅಪಹರಿಸಿಕೊಂಡು ಹೋದ ರಾವಣನನ್ನು ಕಂಡು ನಾನು ಹೇಗೆ ಕೋಪವನ್ನು ತಡೆದುಕೊಳ್ಳಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಸಂತೋಷಿಸಿ ಲಕ್ಷ್ಮಣನನ್ನು ಕುರಿತು ಹೀಗೆಂದನು. ಲಕ್ಷ್ಮಣ, ಸಮಸ್ತ ರಾಕ್ಷಸರಿಗೂ ಸಮಸ್ತ ಕಪಿಗಳಿಗೂ ವಿನಾಶವನ್ನು ಸೂಚಿಸುವ ದುರ್ನಿಮಿತ್ತಗಳಾಗುತ್ತಿವೆ. ಸುಳಿ ಸುಳಿದು ಬಿರುಗಾಳಿ ಬೀಸುತ್ತಿದೆ, ಪರ್ವತಾಗ್ರಗಳು ಚಲಿಸುತ್ತಿವೆ. ಸಂಧ್ಯಾಕಾಲವು ಅತ್ಯಂತ ಕೆಂಪಾಗಿ ಭಯಂಕರವಾಗಿ ತೋರುತ್ತಿದೆ. ಮೃಗ ಪಕ್ಷಿಗಳು ಸೂರ್ಯನಿಗೆದುರಾಗಿ ನಿಂತು ಕೂಗುತ್ತಿವೆ. ರಾತ್ರಿಯಲ್ಲಿ ಚಂದ್ರಮಂಡಲವು ಕಿಡಿಯುದುರಿ ಕಾಂತಿಗೊಂದಿ ತಾಪಜ್ವಾಲೆಯನ್ನು ಉಂಟು ಮಾಡುತ್ತಿದೆ. ನಿರ್ಮಲವಾದ ಸೂರ್ಯಮಂಡಲದಲ್ಲಿ ಕಪ್ಪಾದ ಕಳಂಕವು ತೋರುತ್ತಿದೆ. ನಕ್ಷತ್ರ ಮಂಡಲವು ಮೊದಲಿನಂತೆ ಪ್ರಕಾಶಿಸುತ್ತಿಲ್ಲ. ಲಕ್ಷ್ಮಣ, ಈ ದುರ್ನಿಮಿತ್ತಗಳನ್ನು ನೋಡಿದರೆ ಸಮಸ್ತ ಲೋಕಗಳಿಗೂ ಪ್ರಳಯ ಕಾಲವಾಗುವಂತೆ ತೋರುತ್ತಿದೆ. ಈಗ ನಾವು ಕಾಲ ವಿಳಂಬವನ್ನು ಮಾಡುವುದು ಉಚಿತವಲ್ಲ. ನಾವು ಈ ಕಪಿಸೇನೆಯನ್ನು ಮೇಳೈಸಿಕೊಂಡು ರಾವಣನಿರುವ ಲಂಕಾ ಪಟ್ಟಣವನ್ನು ಮುತ್ತೋಣ ಎಂದು ನುಡಿದು ಲಕ್ಷ್ಮಣನೊಡಗೂಡಿ ಸುವೇಲ ಪರ್ವತಾಗ್ರದಿಂದಿಳಿದು ಅಪರಿಮಿತವಾದ ತನ್ನ ಬಲವನ್ನು ನೋಡಿದನು. ಆ ವೀರನು ಸುಗ್ರೀವನನ್ನು ಕರೆದು ನಿನ್ನ ಬಲವನ್ನು ಸಜ್ಜು ಮಾಡಿಕೋ ಎಂದು ಆಜ್ಞಾಪಿಸಿ ಕಾಲೋಚಿತವನ್ನು ಬಲ್ಲವನಾದ್ದರಿಂದ ಸುಗ್ರೀವ, ವಿಭೀಷಣ, ಹನುಮಂತ, ಜಾಂಬವಂತ ಮೊದಲಾದವರನ್ನು ಕರೆದು ನೀವೆಲ್ಲರೂ ಯುದ್ಧಕ್ಕೆ ಸಿದ್ಧರಾಗಿ ಎಂದು ಸೂಚಿಸಿದನು. ತರುವಾಯ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸಮಸ್ತ ಬಲಗಳನ್ನು ಕೂಡಿಕೊಂಡು ಲಂಕಾ ಪಟ್ಟಣದ ಸಮೀಪಕ್ಕೆ ಹೋಗಿ ಲಂಕಾ ಪಟ್ಟಣದ ಸುತ್ತಲೂ ಕಪಿನಾಯಕರ ಸೈನ್ಯವನ್ನು ನಿಲ್ಲಿಸಿದನು. ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ಲಂಕಾಪಟ್ಟಣದ ಬಡಗಣ ಬಾಗಿಲನ್ನು ಅಡ್ಡಗಟ್ಟಿದನು. ಅದು ರಾವಣನು ಬರುವ ಸ್ಥಳ. ಶ್ರೀರಾಮನಲ್ಲದೆ ಇನ್ನೊಬ್ಬನು ಅಲ್ಲಿ ನಿಲ್ಲಲಾರ. ಭಟರಾದ ಅನೇಕ ರಾಕ್ಷಸ ನಾಯಕರನ್ನು ಕೂಡಿಕೊಂಡು ರಾವಣನು ಬಡಗಣ ಬಾಗಿಲಲ್ಲಿ ಲಂಕಾ ಪಟ್ಟಣವನ್ನು ರಕ್ಷಿಸಿಕೊಂಡಿದ್ದನು. ಅಂಥ ಬಡಗಣ ಬಾಗಿಲಲ್ಲಿ ಶ್ರೀರಾಮನು ಯುದ್ಧ ಸನ್ನದ್ಧನಾಗಿದ್ದನು. ನೀಲನು ಮೈಂದ ದ್ವಿವಿಧರನ್ನು ಕೂಡಿಕೊಂಡು ಮೂಡಣ ಬಾಗಿಲನ್ನು ಅಡ್ಡಗಟ್ಟಿದನು. ಅಂಗದ ಕುಮಾರನು ಅಪರಿಮಿತ ಬಲ ಸಹಿತವಾಗಿ ತೆಂಕಣ ಬಾಗಿಲನ್ನು ಮುತ್ತಿದನು. ವಾಯುಸುತನಾದ ಹನುಮಂತನು ವೃಷಭ, ಗಜ, ಗವಾಕ್ಷ, ಗಜಯರನ್ನು ಕೂಡಿಕೊಂಡು ಪಡುವಣ ಬಾಗಿಲಿನಲ್ಲಿ ಸಿದ್ಧನಾಗಿ ನಿಂತನು. ಸಮಸ್ತ ಕಪಿನಾಯಕರಿಗೂ ಒಡೆಯನಾದ ಸುಗ್ರೀವನು ಮಾಥಿ ಪ್ರಘಸರನ್ನು ಮೂವತ್ತಾರು ಕೋಟಿ ಕಪಿನಾಯಕರನ್ನು ಕೂಡಿಕೊಂಡು ಸೈನ್ಯದ ಮಧ್ಯದಲ್ಲಿ ನಿಂತನು. ಲಕ್ಷ್ಮಣನು ವಿಭೀಷಣ ಸಹಿತನಾಗಿ ನಾಲ್ಕು ಬಾಗಿಲುಗಳಿಗೂ ಒಂದೊಂದು ಕೋಟಿ ಕಪಿನಾಯಕರನ್ನು ನಿಲ್ಲಿಸಿದನು. ಜಾಂಬವಂತನು ಅನೇಕ ಬಲವನ್ನು ಕೂಡಿಕೊಂಡು ಶ್ರೀರಾಮನ ಪಡುವಣ ದಿಕ್ಕಿನಲ್ಲಿ ಸೈನ್ಯದ ಸಿದ್ಧತೆಯನ್ನು ಮಾಡಿಕೊಂಡಿದ್ದನು. ಹಾಗೆ ಮುತ್ತಿಗೆ ಹಾಕಿದ್ದ ಕಪಿನಾಯಕರು ದೊಡ್ಡ ಮರಗಳನ್ನು ಪರ್ವತಗಳನ್ನು ಕಿತ್ತೆತ್ತಿಕೊಂಡು ಯುದ್ಧ ಸನ್ನದ್ಧರಾಗಿ ನಿಂತಿದ್ದರು. ಆ ಕಪಿನಾಯಕರಿಗೆ ಉಗುರು ಕೋರೆ ದಾಡೆಗಳೇ ಆಯುಧಗಳು. ಕಪಿನಾಯಕರಲ್ಲಿ ಕೆಲವರು ಹತ್ತಾನೆಗಳ ಸಮಾನವಾದ ಬಲವುಳ್ಳವರು, ಕೆಲವರು ನೂರಾನೆಗಳ ಬಲವುಳ್ಳವರು, ಕೆಲವರು ಸಾವಿರ ಆನೆಗಳ ಸಮಾನ ಬಲವುಳ್ಳವರು, ಕೆಲವರು ಸಿಂಹಕ್ಕೆ ಸಮಾನವಾದ ಪರಾಕ್ರಮವುಳ್ಳವರು, ಕೆಲವರು ಅದಕ್ಕಿಂತಲೂ ನೂರು ಮಡಿ ಸತ್ವ ಸಾಹಸಗಳುಳ್ಳವರು, ಕೆಲವರು ಅಪರಿಮಿತ ಪರಾಕ್ರಮವುಳ್ಳವರು. ಹೀಗೆ ಗುಂಡುಕಲ್ಲು ಮರಗಳನ್ನೆತ್ತಿಕೊಂಡು ಲಂಕಾ ಪಟ್ಟಣವನ್ನು ಮುತ್ತಿಕೊಂಡಿದ್ದ ಆ ಕಪಿ ಬಲವನ್ನು ಕಂಡು ರಾಕ್ಷಸ ನಾಯಕರು ವಾಯುದೇವನಿಗೂ ಪ್ರವೇಶಿಸಲು ಶಕ್ಯವಲ್ಲದಿದ್ದ ಲಂಕಾ ಪಟ್ಟಣವನ್ನು ಕಪಿಗಳು ಮುತ್ತಿಕೊಂಡು ಬಾಧೆ ಪಾಡುವಂತಾಯಿತೆಂದು ವಿಸ್ಮಯದಿಂದ ನೋಡುತ್ತಿದ್ದರು. ಈ ಪ್ರಕಾರ ಕಾರ್ಮುಗಿಲೊಟ್ಟಿನಂತೆ ಶರೀರಗಳುಳ್ಳ ಆ ಕಪಿನಾಯಕರು ಲಂಕಾ ಪಟ್ಟಣವನ್ನು ಮುತ್ತಿಕೊಂಡು ಬೊಬ್ಬಿಟ್ಟು ಕೂಗುತ್ತಿರಲು ಆ ಧ್ವನಿಯು ಸಮುದ್ರವು ಒಡೆದು ಮೊರೆಯುತ್ತಿರುವಂತೆ ಕೇಳಿಸುತ್ತಿತ್ತು.
ಬಳಿಕ ಶ್ರೀರಾಮನು ಲಂಕಾ ಪಟ್ಟಣವನ್ನು ಮುತ್ತಿಗೆ ಹಾಕಿ ಮಂತ್ರಾಲೋಚನೆ ಮಾಡುತ್ತಾ ಮುಂದಣ ಕಾರ್ಯಸ್ಥಿತಿಯನ್ನು ನಿಶ್ಚಯಿಸಿ ಸಾರಿ ಕೊಂದವನಿಗೆ ಪಾಪವಿಲ್ಲವೆಂಬ ರಾಜನೀತಿಯನ್ನರಿತು ಅಂಗದ ಕುಮಾರನನ್ನು ಕರೆದು ಹೀಗೆಂದನು. ಅಂಗದ, ನೀನು ಭಯವನ್ನು ಬಿಟ್ಟು ಕೋಟೆಯ ಮೇಲೆ ನೆಗೆದು ಲಂಕಾಪಟ್ಟಣಕ್ಕೆ ಹೋಗಿ ರಾವಣನನ್ನು ಕಂಡು ಆತನೊಡನೆ ಈ ಮಾತನ್ನು ತಿಳಿಸು. ಎಲೈ ರಾವಣ, ಅಜ್ಞಾನಿ, ನಿನ್ನ ಕೃತ್ಯವನ್ನು ನೀನು ಅರಿಯದೆ ಹೋದೆಯಲ್ಲ. ದೇವಾಸುರ, ಯಕ್ಷ, ರಾಕ್ಷಸ, ಗರುಡ, ಗಂಧರ್ವ, ದೇವರ್ಷಿ, ರಾಜರ್ಷಿ ಮೊದಲಾದವರೆಲ್ಲರಿಗೂ ಹಿಂಸೆಯನ್ನು ಮಾಡುತ್ತಿದ್ದೆ. ಈಗ ನಿನಗೆ ಪೂರ್ವದಲ್ಲಿ ಬ್ರಹ್ಮದೇವನು ಕೊಟ್ಟ ವರವು ತೀರಿತು. ನೀನು ನನ್ನ ಪತ್ನಿಯನ್ನು ಅಪಹರಿಸಿಕೊಂಡು ಬಂದದ್ದರಿಂದ ನಿನಗೆ ತಕ್ಕ ಶಿಕ್ಷೆಯನ್ನು ಮಾಡಬೇಕೆಂದು ಲಂಕಾಪಟ್ಟಣದ ಬಡಗಣ ಬಾಗಿಲಲ್ಲಿ ನಾನು ಮುತ್ತಿಗೆ ಹಾಕಿದ್ದೇನೆ. ಎಲೆ ರಾಕ್ಷಸಾಧಮ, ನೀನು ಬಲಗರ್ವದಿಂದ ಕಪಟ ತಂತ್ರವನ್ನಾಶ್ರಯಿಸಿ ನಾನಿಲ್ಲದ ಸಮಯದಲ್ಲಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದೆ. ಇನ್ನಾದರೂ ತಿಳುವಳಿಕೆಯುಂಟಾಗಿ ನನ್ನ ಶರಣು ಹೊಕ್ಕು ಸೀತಾದೇವಿಯನ್ನು ಒಪ್ಪಿಸು. ಇಲ್ಲವಾದರೆ ನನ್ನ ಬಾಣಗಳಿಂದ ನಿನ್ನ ವಶದಲ್ಲಿರುವ ರಾಕ್ಷಸರೆಲ್ಲರನ್ನೂ ನಾಶ ಮಾಡುವೆನು. ಧರ್ಮಾತ್ಮನಾದ ವಿಭೀಷಣನಿಗೆ ಲಂಕಾಪಟ್ಟಣದ ಅಧಿಪತ್ಯವನ್ನು ಕೊಟ್ಟು ಪಟ್ಟಾಭಿಷೇಕವನ್ನು ಮಾಡುವೆನು. ನೀನು ಮಾಡಿದ ಪಾಪ ಕರ್ಮದಿಂದ ಈ ರಾಜ್ಯಾಧಿಪತ್ಯವನ್ನು ಉಳಿಸಿಕೊಂಡು ಸುಖವನ್ನು ಅನುಭವಿಸಲಾರೆ. ನಿನಗೆ ಯಾವಾಗಲೂ ಮೂರ್ಖರಾದವರೇ ಅನುಕೂಲ, ಅವರ ಮಾತೇ ನಿನಗೆ ಪಥ್ಯ. ಧೈರ್ಯವನ್ನು ಆಶ್ರಯಿಸಿ ನನ್ನೊಡನೆ ಯುದ್ಧವನ್ನು ಮಾಡಿದೆಯಾದರೆ ನನ್ನ ಬಾಣಗಳಿಂದ ಈ ಶರೀರವನ್ನು ಬಿಟ್ಟು ಪ್ರಾಯಶ್ಚಿತ್ತವನ್ನು ಪಡೆಯುವೆ. ನೀನಿನ್ನು ನನ್ನ ಕಣ್ಣುಗಳಿಗೆ ಕಾಣಿಸಿಕೊಂಡೆಯಾದರೆ ಸ್ವರೂಪವಾಗಿ ಮೂರು ಲೋಕಗಳನ್ನು ಹೊಕ್ಕರೂ ನಾನು ಬಿಡುವುದಿಲ್ಲ. ನಾನು ನಿನಗೊಂದು ಹಿತವಾದ ಮಾತು ಹೇಳುತ್ತೇನೆ, ಕೇಳು. ನಾನು ನಿನ್ನ ವಂಶವೆಲ್ಲವನ್ನು ಸಂಹರಿಸಿದ ಮೇಲೆ ನಿನಗೆ ಪಿತೃಕಾರ್ಯಗಳನ್ನು ಮಾಡುವವರಿಲ್ಲ. ಈಗಲೇ ನಿನ್ನ ಜೀವಕ್ಕೆ ಹಿತವನ್ನು ಚಿಂತಿಸಿಕೊಂಡು ನಿನಗೆ ನೀನೇ ಜೀವಶ್ರಾದ್ದವನ್ನು ಮಾಡಿಕೋ ಎಂದು ನಾನು ಹೇಳಿ ಕಳುಹಿಸಿದೆನೆಂದು ಹೇಳು ಎಂದು ಆಜ್ಞಾಪಿಸಿದನು. ಅಂಗದನು ಶ್ರೀರಾಮನ ಮಾತುಗಳನ್ನು ಶಿರಸಾವಹಿಸಿ ವೇಗದಿಂದ ಕೋಟೆಯ ಮೇಲೆ ನೆಗೆದು ರಾವಣನ ಆಸ್ಥಾನ ಮಂಟಪಕ್ಕೆ ಹೋಗಿ ಆತನನ್ನು ಕಾಣಿಸಿಕೊಂಡು ಆತನ ಸಮ್ಮುಖದಲ್ಲಿ ಪ್ರಜ್ವಲಿಸುವ ಅಗ್ನಿ ಜ್ವಾಲೆಯಂತೆ ನಿಂತು ಶ್ರೀರಾಮನು ಹೇಳಿದ ಮಾತುಗಳಲ್ಲಿ ಒಂದಿಷ್ಟಾದರೂ ಹೆಚ್ಚು ಕಡಿಮೆ ಇಲ್ಲದ ಹಾಗೆ ಹೇಳಿದನು. ಆಮೇಲೆ ತನ್ನ ಸ್ವರೂಪವನ್ನು ತಿಳಿಸುತ್ತಾ, ಎಲೈ ರಾವಣನೇ, ನಾನು ಯಾರೆಂಬುದನ್ನು ಕೇಳು. ನಾನು ಮಹಾತ್ಮನಾದ ಶ್ರೀರಾಮನ ದೂತ. ನಾನು ವಾಲಿಕುಮಾರ. ನನ್ನ ಹೆಸರು ಅಂಗದ. ನೀನು ಕೇಳಿದ್ದೀಯೋ ಇಲ್ಲವೋ ತಿಳಿಯದು. ಕೌಸಲ್ಯಾದೇವಿಯ ಕುಮಾರನಾದ ಶ್ರೀರಾಮನೊಡನೆ ನೀನು ಯುದ್ಧ ಮಾಡಿದರೆ ನಿನ್ನನ್ನು ಪುತ್ರ ಮಾತ್ರವಲ್ಲದೆ ಜ್ಞಾತಿ ಬಾಂಧವ ಸಮೇತವಾಗಿ ಕೊಂದು ಸಮಸ್ತ ಲೋಕಗಳಿಗೆ ಉಪದ್ರವವಿಲ್ಲದಂತೆ ಮಾಡುವುದಾಗಿಯೂ ದೇವ ದಾನವ ಗಂಧರ್ವ ಯಕ್ಷ ರಾಕ್ಷಸಾದಿಗಳಿಗೆ ಶತ್ರುವಾದ ನಿನ್ನನ್ನು ಕೊಂದು ಅವರೆಲ್ಲರಿಗೂ ಕಂಟಕವಿಲ್ಲದಂತೆ ಮಾಡುವುದಾಗಿಯೂ ಆಮೇಲೆ ವಿಭೀಷಣನಿಗೆ ನಿಷ್ಕಂಟಕವಾದ ರಾಜ್ಯಾಧಿಪತ್ಯವನ್ನು ವಹಿಸಿಕೊಡುವುದಾಗಿಯೂ ಆತನು ಅಂದರೆ ಶ್ರೀರಾಮನು ಹೇಳಿ ಕಳುಹಿಸಿದ್ದಾನೆ. ಹಾಗಾಗಬಾರದೆಂಬ ಪಕ್ಷದಲ್ಲಿ ನೀನು ಆತನ ಶರಣು ಹೊಕ್ಕು ವಸ್ತು ವಾಹನಗಳಿಂದ ಸತ್ಕರಿಸಿ ಸೀತಾದೇವಿಯನ್ನು ಒಪ್ಪಿಸಬೇಕೆಂದು ನನ್ನೊಡನೆ ಶ್ರೀರಾಮನು ಹೇಳಿ ಕಳುಹಿಸಿದ್ದಾನೆ ಎಂದು ನಿಷ್ಠುರವಾಗಿ ನುಡಿದನು. ಆ ಮಾತು ಕೇಳಿ ರಾವಣನು ಅತ್ಯಂತ ಕೋಪದಿಂದ ಸಮೀಪದಲ್ಲಿದ್ದ ರಾಕ್ಷಸರನ್ನು ಕರೆದು ಈ ಕಪಿಯನ್ನು ಹಿಡಿದು ಕೊಲ್ಲಿ ಎಂದು ಆಜ್ಞಾಪಿಸಿದನು. ಆಗ ನಾಲ್ಕು ಮಂದಿ ರಾಕ್ಷಸರು ಅಂಗದನನ್ನು ಹಿಡಿದುಕೊಳ್ಳಲು ಆತನು ಆ ರಾಕ್ಷಸರಿಗೆ ತನ್ನ ಶಕ್ತಿ ಸಾಹಸಗಳನ್ನು ತೋರಿಸಬೇಕೆಂದೆನಿಸಿ ಅವರನ್ನು ಹಕ್ಕಿಗಳಂತೆ ಎರಡೂ ಕೈಗಳಿಂದಲೂ ಅದುಮಿ ಅದುಮಿ ಹಿಡಿದು ಆಕಾಶಕ್ಕೆ ನೆಗೆದನು. ಆಕಾಶದಿಂದ ಅವರನ್ನು ನೋಡುತ್ತಿರುವಾಗಲೇ ನೆಲದ ಮೇಲೆ ದೊಪ್ಪನೆ ಎಸೆದು ಬಿಟ್ಟನು. ಆಮೇಲೆ ಅಂಗದನು ರಾವಣನ ಉಪ್ಪರಿಗೆಯನ್ನೇರಿ ಪೂರ್ವದಲ್ಲಿ ದೇವೇಂದ್ರನು ವಜ್ರಾಯುಧದಿಂದ ಹಿಮವತ್ ಪರ್ವತದ ಕೋಡುಗಲ್ಲುಗಳನ್ನು ನುಗ್ಗು ನುರಿಯಾಗಿ ಮಾಡಿದಂತೆ ತನ್ನ ಮುಷ್ಟಿ ಪ್ರಹಾರಗಳಿಂದ ಆ ಉಪ್ಪರಿಗೆಯನ್ನು ಒಡೆದು ತನ್ನ ಹೆಸರನ್ನು ಘೋಷಿಸಿ ಅಂತರಿಕ್ಷ ಮಾರ್ಗಕ್ಕಡರಿ ಸಮಸ್ತ ರಾಕ್ಷಸರಿಗೂ ಭಯವನ್ನುಂಟು ಮಾಡಿ ಕಪಿಸೇನೆಗೆ ಆನಂದವನ್ನುಂಟು ಮಾಡುತ್ತಾ ಶ್ರೀರಾಮನಿದ್ದೆಡೆಗೆ ಹೋದನು. ರಾವಣನು ಅಂಗದನ ಸಾಹಸವನ್ನು ನೋಡಿ ನುಗ್ಗು ನುರಿಯಾದ ತನ್ನ ಉಪ್ಪರಿಗೆಯನ್ನು ನೋಡುತ್ತಾ ಅತ್ಯಂತ ಕೋಪಗೊಂಡು ನಿಟ್ಟುಸಿರು ಬಿಡುತ್ತಾ ಚಿಂತಾಕ್ರಾಂತನಾದನು. ಇತ್ತಲ ಶ್ರೀರಾಮನು ಸಂತೋಷಯುಕ್ತನಾಗಿ ಕಪಿ ಬಲದೊಡನೆ ಕೂಡಿಕೊಂಡು ಯುದ್ಧಕ್ಕೆ ಸನ್ನಾಹವನ್ನು ಮಾಡುತ್ತಿದ್ದನು. ಪರ್ವತಾಕಾರವಾದ ಶರೀರವುಳ್ಳ ಮಹಾಪರಾಕ್ರಮಿಯಾದ ಸುಷೇಣನು ಕಾಮರೂಪಿಗಳಾಗಿ ಮಹಾಬಲವಂತರಾದ ಅನೇಕ ಕಪಿನಾಯಕರನ್ನು ಕೂಡಿಕೊಂಡು ಹೊರವಲಯದಲ್ಲಿ ಲಂಕಾಪಟ್ಟಣದ ನಾಲ್ಕು ಬಾಗಿಲುಗಳನ್ನು ಅಡ್ಡಗಟ್ಟಿ ಮುತ್ತಿಗೆ ಹಾಕಿದ್ದ ಕಪಿನಾಯಕರನ್ನು ಎಚ್ಚರಿಕೆ ಮಾಡುತ್ತಾ ಕಾವಲಾಗಿ ಕಾದುಕೊಂಡಿದ್ದನು. ಈ ಪ್ರಕಾರ ಲಂಕಾ ಪಟ್ಟಣವನ್ನು ಮುತ್ತಿಕೊಂಡಿದ್ದ ಸೇನೆಯನ್ನು ನೋಡಿ ರಾಕ್ಷಸ ನಾಯಕರು ಅತ್ಯಂತ ವಿಸ್ಮಯ ಪಡುತ್ತಿದ್ದರು. ಸಮರ ನಿಸ್ಸೀಮರಾದ ಕೆಲವರು ಹರ್ಷಪಡುತ್ತಿದ್ದರು. ರಾಜಧಾನಿಯಾದ ಲಂಕಾ ಪಟ್ಟಣದಲ್ಲಿ ಅತಿ ಭಯಂಕರವಾದ ಕೋಲಾಹಲ ಧ್ವನಿ ಹುಟ್ಟುತ್ತಿರಲು ರಾಕ್ಷಸರೆಲ್ಲರೂ ಭಯಪಟ್ಟು ಆಯುಧಗಳನ್ನೆತ್ತಿಕೊಂಡು ಪ್ರಳಯ ಕಾಲದ ಸುಳಿಗಾಳಿಯಂತೆ ಲಂಕಾಪಟ್ಟಣದಲ್ಲಿ ಓಡಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.